ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಾನು ಮಾತನಾಡುವ ಒಂದಿಷ್ಟು ಪದಗಳು ಯಾರಿಗಾದರೂ ಬೇಜಾರಾದರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನಾನು ಇಲ್ಲಿ ಯಾರ ವೈಯಕ್ತಿಕ ಅಥವಾ ಯಾರಿಗೂ ಕೂಡ ನೋವು ಆಗಬೇಕು ಅಂತ ನಾನು ಇಲ್ಲಿ ಮಾತಾಡ್ತಾ ಇಲ್ಲ. ಕೆಲವೊಂದಿಷ್ಟು ನನ್ನ ಅನಿಸಿಕೆಗಳನ್ನು ಮಾತ್ರ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ ಅಷ್ಟೇ, ಬೇರೆ ಏನೂ ಅಲ್ಲ. ಇತ್ತೀಚೆಗೆ ನಡೆದಂಥ ಒಳ ಮೀಸಲಾತಿ ಆಗಿರಬಹುದು, ಪರೀಕ್ಷೆಯಲ್ಲಿ ನಡೆದಂಥ ಗೊಂದಲಗಳಾಗಿರ್ಬೋದು, ನೀವು ನೋಡ್ತಾನೆ ಬರ್ತಾ ಇದ್ದೀರಿ. ಯಾರೂ ಸೋಷಿಯಲ್ ಮೀಡಿಯಾನ ಉಪಯೋಗ ಮಾಡ್ತಾ ಇಲ್ಲ ಅಂತಲ್ಲ, ಮಾಡ್ತಾ ಇದ್ದೀರಿ. ಆದರೆ ಅದನ್ನು ಏನು ನೋಡ್ತೀರಲ್ಲ ಅದು ಸತ್ಯ ಅಂತ ತಿಳಿತಾ ಇದ್ದೀರಿ ಹೊರತು ಸೋಷಿಯಲ್ ಮೀಡಿಯಾಗಳನ್ನು ಅದನ್ನು ಅನಲೈಸಸನ್ನು ಮಾಡ್ತಾ ಇಲ್ಲ. ಯಾಕೆ ಅನಲೈಸಸ್ ಮಾಡ್ತಾ ಇಲ್ಲ ಅಂದರೆ, ಕೈಯಲ್ಲಿ ಮೊಬೈಲ್ ಇದೆ, ಅದನ್ನು ನೋಡಿದ್ರೆ ಅದು ಸತ್ಯ ಇದೆ, ಅವ್ರು ಕೊಡ್ತಾ ಇರೋ ಮಾಹಿತಿ ಎಲ್ಲ ಸತ್ಯ ಇದೆ ಅಂತ ಅನ್ಕೊತಾ ಇದ್ದೀರಿ. ಅದು ಮಾಡುವ ಮೊದಲನೆಯ ತಪ್ಪು. ನಾನು ಪಾಯಿಂಟ್ ಮಾಡಿ ಮಾಡಿ ಹೇಳಿ ಹೋಗ್ತಾ ಇರ್ತೀನಿ. ಸೊ you can note ಮಾಡ್ಕೊತೀರೋ ಅಥವಾ ಅನಲೈಸಸ್ ಮಾಡ್ಕೊತೀರೋ ಅದು ನಿಮಗೆ ಬಿಟ್ಟಿರುವಂಥದ್ದು. ಇತ್ತೀಚೆಗೆ ಒಳ ಮೀಸಲಾತಿ ಅಂತ ನಾವು ಮಾತಾಡ್ಕೊಂಡಿವಿ ಅಲ್ಲ, ಎಲ್ಲರೂ ಕೂಡ ಕೇಳಿದ್ರಿ ಕೂಡ, ಒಳ ಮೀಸಲಾತಿ ಯಾವಾಗ ಮುಗೀತೆ ಯಾವಾಗ ಮುಗೀತೆ ಅಂತ. ಸಮಯವನ್ನು ತೆಗೆದುಕೊಂಡಿದ್ದು ಎರಡು ತಿಂಗಳ ಹಿಂದೆ ನಾನು ಮಾತಾಡ್ತಾ ಇದ್ದೀನಿ. ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಮುಗಿಯುತ್ತೆ ಅಂತ ಹೇಳಿದರು. ಅದು ಆದ ನಂತರ ಒಂದು ಹದಿನೈದು ದಿನಗಳ ಹಿಂದೆ ಹದಿನೈದು ದಿನ ಇನ್ನೂ ಹೆಚ್ಚು ಸಮಯವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿದರು. ಎರಡು ದಿನದ ಹಿಂದೆ ಹೇಳ್ತಾರೆ ಇನ್ನೂ ಎರಡು ತಿಂಗಳು ಒಳ ಮೀಸಲಾತಿಗೆ ಬೇಕು ಅಂತ. ಈ ಒಳ ಮೀಸಲಾತಿಗೆ ಇದನ್ನು ಬಂದಾದ ಬಳಿಕ ಕಾರ್ಯ ಮುಗಿತಾ ಅಂತಂದರೆ ಇಲ್ಲ, ಅದನ್ನು ಹೋಗಿ ಸದನದಲ್ಲಿ ಮಂಡನೆಯಾಗಿ ಅದನ್ನು ಹೊರಗಡೆ ಬರಬೇಕು ಅಂತಂದರೆ ಅಲ್ಲಿಗೆ ಅದರದು ಮೂಲೆ ಗುಂಪಾಗಿರುತ್ತೋ ಗೊತ್ತಿಲ್ಲ, ಅಥವಾ ಅದರದ್ದು ಏನಾಗುತ್ತೋ ಅಂತ ಗೊತ್ತಿಲ್ಲ. ಹಾಗೆ ಇತ್ತೀಚೆಗೆ ನಡೆದಂಥ ಪರೀಕ್ಷೆಗಳಲ್ಲಿ ಅತಿ ಹೈಯೆಸ್ಟ್ ಕರ್ನಾಟಕದಲ್ಲಿ ನಡೆದಂಥ ಗೆಜೆಟೆಡ್ ಪ್ರೊಪೆ ನೋಟಿಫಿಕೇಷನಲ್ಲಿ ಮೂರನೆಯ ಅತಿ ಹೈಯೆಸ್ಟ್ ನೋಟಿಫಿಕೇಷನ್ ಇದಾಗಿತ್ತು. ಎಲ್ಲರೂ ಅಂದ್ಕೊಂಡಿದ್ರು ನಾವು ಓದಿದ್ದಕ್ಕೆ ನಮಗೆ ಸಾರ್ಥಕ ಆಯಿತು ಅಂತ ನೋಟಿಫಿಕೇಷನ್ ಕರೆದಾಗ ಅನ್ನಿಸ್ತು. ಆದರೆ ಆಗಸ್ಟಿನಲ್ಲಿ ಆದಂಥ ಗೊಂದಲಗಳು ಮತ್ತೆ ರೀ ಎಕ್ಸಾಮಿಗೆ ಆಯಿತು. ಅದೇ ಮತ್ತೆ ಡಿಸೆಂಬರಲ್ಲಿ ಬರೆದಾಗ ಗೊತ್ತಾಯಿತು ಇದು ಯಾವುದು ನೋಟಿಫಿಕೇಷನನ್ನು ಕಷ್ಟಪಟ್ಟು ಓದಿದವರಿಗಲ್ಲ ಅಂತೇಳಿ ಗೊತ್ತಾಗಿತ್ತು ಅಲ್ಲಿಗೆ. ಅದನ್ನು ಕೆಲವೊಂದಿಷ್ಟು ಹೋರಾಟ ಅದು ಇದು ಅಂತೇಳಿ ಮಾಡಿಕೊಂಡು ಏನೋ ಒಂದು ಆಯಿತು ಅಲ್ಲಿಗೆ. ಆ ಹೋರಾಟದ ಬಗ್ಗೆ ನಾನು ಮಾತಾಡಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಹೋರಾಟಗಳು ಏನು ನಡೆದಿವೆ ಅಂತೇಳಿ ನೀವಾಗಿ ಒಂದೊಂದು ಪಾಯಿಂಟು ಕೂಡ ನೀವು ತೆಗೆದಾಗ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟರ ಮಟ್ಟಿನ ಹೋರಾಟ ನಡೆದಿದೆ ಅಂತೇಳಿ.
ಎಲ್ಲರನ್ನ ಅತಿಯಾಗಿ ನಂಬೋದನ್ನು ಬಿಟ್ಟು ಅನಲೈಸಸ್ಸನ್ನು ಮಾಡೋದನ್ನು ಕಲೀರಿ. ಆ ಟಾಪಿಕ್ ಮೇಲೆ ನಮಗೆ ಸರಿಯಾದ ಮಾಹಿತಿಗಳನ್ನು ತೆಗೆದುಕೊಳ್ಳಿ. ಇಲ್ಲವಾದರೆ ಬಹಳ ಕಷ್ಟ ಆಗುತ್ತೆ ಮುಂದಿನ ಜೀವಗಳಲ್ಲಿ. ಎಲ್ಲ ಸೋಷಿಯಲ್ ಮೀಡಿಯಾಗಳನ್ನು ನಂಬಕ್ಕೆ ಹೋಗಬೇಡಿ. ತಮ್ಮ ಬಿಸ್ನೆಸ್ಸಿಗೋಸ್ಕರ ಅವರು ಹೇಳುವಂಥ ಒಂದಿಷ್ಟು ಮಾತುಗಳಿದೆ ನಿಜ. ಯಾವುದೇ ನಾನು ಆ ಸಂಸ್ಥೆ ಈ ಸಂಸ್ಥೆ ಆ ವ್ಯಕ್ತಿ ಈ ವ್ಯಕ್ತಿ ಅಂತ ಹೇಳ್ತಾ ಇಲ್ಲ. ತಮ್ಮ ದುಡ್ಡು ಬರುತ್ತೆ ಅಂತಂದರೆ ನಾಳೆನೇ ನೋಟಿಫಿಕೇಶನ್ ಆಗುತ್ತೆ, ನಾನು ಮತ್ತೆ ರೀ ಎಕ್ಸಾಮ್ ಆಗಿಸುತ್ತೆ, ಇವೆಲ್ಲವನ್ನು ಹೇಳುವಂಥ ಜನರಿದ್ದಾರೆ. ಅದನ್ನೆಲ್ಲ ನಂಬುವಂಥ ಮೂರ್ಖರಾಗಿ ನಾವದೀವಿ, ಓಕೆನಾ? ಅದನ್ನು ನಾನು ಬಿಟ್ಟು ಓದೋದ ಕಡೆಗೆ ಗಮನ ಮಾತ್ರ ಕೊಡಿ. ಅದು ಇದು ಆನ್ಲೈನ್ ಅನ್ನೋದನ್ನು ಬಿಟ್ಬಿಡಿ. ಯಾವುದೋ ಡೌಟ್ ಇದೆ ಅಂದರೆ ಆನ್ಲೈನಿಗೆ ಹೋಗಿ ನೋಡ್ಕೊಳ್ಳಿ, ಅದನ್ನು ಬಿಟ್ಟು ಬೇರೆ ಏನು ನೋಡ್ಕೊಳ್ಳೋಕೆ ಹೋಗಬೇಡಿ. ಇತ್ತೀಚೆಗೆ ನಡೆದಂಥ ಒಂದು ಘಟನೆಯನ್ನು ನಾನು ಹೇಳ್ತೀನಿ. ಆ ಘಟನೆ ಆದ ಬಳಿಕ ನನ್ನ ನಮ್ಮ ವೈಯಕ್ತಿಕ ಬಗ್ಗೆ ನಾನು ಮಾತಾಡ್ತೀನಿ. ನಾನು ಒಂದು ಊರಿಗೆ ಹೋಗಿದ್ದೆ. ಆ ಊರಲ್ಲಿ ಒಂದು ತಾಯಿ ಹೇಳ್ತು, ಹೇಗೆ ಕ್ಯಾಶುವಲ್ ಆಗಿ ಮಾತಾಡುವಾಗ, ಏನಮ್ಮ ನಿನ್ನ ಮಗನಿಗೆಲ್ಲ ಮದುವೆ ಮಾಡೋದಿಲ್ಲ ಅಂತ ಕೇಳಿದಾಗ ಆ ತಾಯಿ ಅಂತೂ ಸರ್ಕಾರಿ ಹುದ್ದೆ ಅಂತ ಇದ್ದಾನಪ್ಪ, ಏನಂತ ಹೇಳೋದು, ನೀನಾದರೂ ಮಾತಾಡು ಅಂತ ಹೇಳ್ತು. ನಾನು ಅವಾಗ ಕ್ಯಾಶುವಲ್ ಆಗತ್ತೆ ಅಮ್ಮ ಅಂತ ಹೇಳಿದೆ. ಆ ತಾಯಿ ಒಂದು ಮಾತು ಹೇಳ್ತು, ನಿಜವಾಗ್ಲೂ ನನ್ನ ಕಣ್ಣಲ್ಲಿ ನೀರು ಬಂದು ಹೋಯಿತು. ಏನು ಹೇಳ್ತಾಳೆ ತಾಯಿ ಅಂತಂದರೆ, ಇಲ್ಲಪ್ಪ ನಾನು ಇರುವಾಗ ಸರ್ಕಾರಿ ಹುದ್ದೆಯನ್ನು ಪಡ್ಕೊಂಡು ಬರ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ ನನ್ನ ಮಗ, ಎಲ್ಲಿ ನಾನು ಸತ್ತ ಬಳಿಕ ಸರ್ಕಾರಿ ಹುದ್ದೆಯನ್ನು ತಂದು ನನ್ನ ಮೇ ನನ್ನ ಶವದ ಮೇಲೇನಾದರೂ ಇಡ್ತಾನೇನೋ ನೋಡು ಅಂತ ಅಂತೂ ಆ ತಾಯಿ ನಿಜವಾದ ಹೇಳಿರುವಂಥ ಮಾತು ಇದು. ಯಾಕೆ ಅಂತಂದರೆ ಐದು ಆರು ವರ್ಷಗಳಿಂದ ಈ ನೋಟಿಫಿಕೇಶನ್ ಆಗ್ತಾ ಇಲ್ಲ, ನಾವು ಸರ್ಕಾರ ಹುದ್ದೆಯನ್ನು ಪಡಿಬೇಕು ಅಂತ ಇಲ್ಲಿ ಕುಂತು ಓದ್ತಾ ಇದ್ದೀವಿ. ಆ ದೇವಸ್ಥಾನಕ್ಕೆ ನಿಜವಾದ ಭಕ್ತರನ್ನು ಕಳಿಸ್ಬೇಕು, ನಮ್ಮ ಸೇವೆ ಮಾಡೋರನ್ನು ಕಳಿಸ್ಬೇಕಾಗಿತ್ತು. ಆದರೆ ನಾವು ಕಳಿಸಿರುವಂಥ ಅಲ್ಲಿ ಕಳ್ಳರು ಡಕಾಯತರನ್ನು ಕಳಿಸಿ ನಿಂತಿದ್ದೀವಿ. ಯಾಕೆ ಅಂತಂದರೆ ಅದೇ ಥರ ನಮ್ಮ ಜೀವನವನ್ನು ಹಾಳು ಮಾಡ್ತಾ ಇದ್ದಿರುವಂಥದ್ದು. ಆ ದೇವಸ್ಥಾನ ಪಾವಿತ್ರ್ಯತೆನೂ ಹಾಳು ಮಾಡ್ತಾ ಇದ್ದಾರೆ. ದೇವಸ್ಥಾನ ಅಂತಂದರೆ ನಾವು ಕಳಿಸಿರುವಂಥ ಲೋಕಸಭೆ, ರಾಜ್ಯಸಭೆ, ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಕುಂದಿರುವಂಥ ಭಕ್ತಾದಿಗಳು ಅಂತ ಕರೆಯುವಂಥದ್ದು. ಇಲ್ಲಿ ಯಾವುದೇ ಧರ್ಮಕ್ಕೂ ಕೂಡ ನಾನು ಮಾತಾಡ್ತಾ ಇಲ್ಲ, ಅದು ಕೂಡ ಕ್ಲಿಯರ್ ಆಗಿ ಹೇಳ್ತಾ ಇರ್ತೀನಿ. ಅಲ್ಲಿ ನಿಮಗೆ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಆ ತಾಯಿ ಹೇಳಿದಾಗ ನನಗನ್ನಿಸ್ತು, ನನ್ನ ಸ್ನೇಹಿತ ಒಬ್ಬ ಒಂದು ಮೂರು ವರ್ಷ ಎಫ್ ಡಿ ಎ ಯಾವುದು ನೋಟಿಫಿಕೇಷನ್ ಆದಾಗ ಅವನು ಆಲ್ರೆಡಿ ಸೆಲೆಕ್ಷನ್ ಆಗಿತ್ತು, ಅವನಿಗೆ ಲೆಟರ್ ಬರೋದು, ನೋಟಿಫಿಕೇಷನ್ ಇವೆಲ್ಲವನ್ನು ಕ್ಲಿಯರ್ ಆದ ಬಳಿಕ ಅವನಿಗೆ ಲೆಟರ್ ಒಂದು ಬರೋದು ಬಾಕಿ ಆಗಿತ್ತು. ನಿಜವಾಗ ಅವನ ಕಾರಣಾಂತರದಿಂದ ನಿಧನ ಹೊಂದಿದ. ನಿಧನ ಹೊಂದಿ ಒಂದು ವರ್ಷದ ನಂತರ ಅವನಿಗೆ ಮನೆಗೆ ಲೆಟರ್ ಬಂತು. ಆವಾಗ ಅವನ ಶವ ಇಟ್ಕೊಂಡು ಇಲ್ಲೋ ಅವನ ಶವ ಹೋಗಿ ಆ ಸರ್ಕಾರಿ ಹುದ್ದೆಯನ್ನು ಮಾಡಬೇಕಾಗಿತ್ತೋ ಹೇಗೋ.
ಅಟ್ಲೀಸ್ಟ್ ಅವನು ಇದ್ದಾಗಾದರೂ ಬಂದಿತ್ತು ಅಂದರೆ ಆ ಜೀವ ಇನ್ನೂ ಖುಷಿ ಪಡ್ತಿತ್ತೇನೋ ಗೊತ್ತಿಲ್ಲ. ಇನ್ನು ನಮ್ಮ ವೈಯಕ್ತಿಕ ವಿಚಾರಗಳಿಗೆ ನಾನು ಬರ್ತೇನೆ. ಮನೆಯಿಂದ ಬಿಟ್ಟು ಹಾಕಿ, ಪಕ್ಕದ ಮನೆಯವ್ರಿಗೆ ಕಷ್ಟ ಆದರೆ ನನಗೇನು ಅನ್ನುವಂಥ ಜೀವ ನಮ್ಮದಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಾನು ಕಂಡಂತೆ ತುಂಬ ಜನ ನನ್ನ ಜೊತೆಗೆ ಹಂಚಿಕೊಳ್ತಾರೆ ಒಂದಿಷ್ಟು ಮಾಹಿತಿಗಳನ್ನು. ನಮ್ಮ ಅಪ್ಪ ಅಮ್ಮನಿಗೆ ನಾನು ಇನ್ನೂ ಎಷ್ಟು ದಿನ ಅಂತ ದುಡ್ಡು ಕೇಳೋದು, ಸಂಜೆ ಆದರೆ ಫೋನ್ ಹಚ್ತಾರೆ, ಯಾವಾಗ ನೀವು ಸರ್ಕಾರಿ ಹುದ್ದೆ ಪಟ್ಕೊಂಡು ಬರ್ತೀರಿ, ದಯವಿಟ್ಟು ನಾನು ಸಾಯುವ ಸಮಯದಲ್ಲಿ ನನ್ನನ್ನು ನೋಡ್ಕೊಳ್ಳಿ, ಏನಾದರೂ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ತಾಯಿಯು ಹಾಗೆ ಒಂದೊಂದು ಮಾತಂತಾರೆ. ನನಗೆ ನಿಜವಾಗ್ಲೂ ನನ್ನ ತಾಯಿನೇ ನನಗಂದಿದ್ದು ಏನಂತ, ಅಪ್ಪ ಸಾಯೋ ಸಮಯದಲ್ಲಿ ನಾನು ನಿನ್ನನ್ನು ನೋಡ್ಕೋಬೇಕು ಅಥವಾ ನೀನು ನನ್ನನ್ನು ನೋಡ್ಕೋಬೇಕು ಒಂದು ಗೊತ್ತಾಗ್ತಾ ಇಲ್ಲ. ನಾನು ಹಳೆ ಜನ್ಮದಲ್ಲಿ ಏನೋ ಪಾಪ ಮಾಡಿದ್ನೋ ಅಥವಾ ಈ ಜನ್ಮದಲ್ಲೇ ನಾನು ಏನೋ ಪಾಪ ಮಾಡಿದ್ನೇನೋ ಗೊತ್ತಿಲ್ಲ, ಈಗ ನನಗೆ ಅದನ್ನು ತಡ್ತಾ ಇದೆ ಅಲ್ಲ ಅಂತ ಅನಿಸುತ್ತೆ. ಅದರ ಜೊತೆಗೆ ನಾವು ಮಾಡುವಂಥ ತಪ್ಪು ಕೂಡ ಹೇಳ್ತೀನಿ, ಇಲ್ಲಿ ಇನ್ಕ್ಲೂಡ್ ನನ್ನನ್ನು ಸೇರಿಸಿ ಹೇಳ್ತಾ ಇದ್ದೀನಿ. ಓದಕ್ಕಂತ ಐದು ಸಾವಿರನೋ ನಾಲ್ಕು ಸಾವಿರನೋ ಐದು ಸಾವಿರನೋ ಕಳಿಸಿರುವಂಥ ದುಡ್ಡನ್ನು ಯಾವುದೋ ಮೋಜು ಮಸ್ತಿ, ಅವ್ರ ಜೊತೆ ತಿರುಗಾಡ್ನಿ ಇವ್ರ ಜೊತೆ ತಿರುಗಾಡ್ನಿ ಅಂತ ಹರಟೆ ಹೊಡಿತೀವಿ. ಒಂದಿಷ್ಟು ವೈಯಕ್ತಿಕ ಮನುಷ್ಯರಿಗೆ ಬೇಜಾರಾಗಬಹುದು, ಆದರೂ ಒಂದಿಷ್ಟು ತಾಯಿ ತಂದೆಯ ಬಗ್ಗೆನೂ ಒಂದಿಷ್ಟು ಕರುಣೆ ಇರಲಿ ಅಲ್ವಾ ನಿಮಗೂ ಕೂಡ. ಆ ಕರುಣೆ ಏನಾದರೂ ಇತ್ತು ಅಂತಂದರೆ ಅವಾಗ ನಿಮಗೆ ಗೊತ್ತಾಗತ್ತೆ ಇದರ ಅನುಭವ ಏನಿದೆ ಅಂತೇಳಿ. ಸೊ ದಯವಿಟ್ಟು ನಾನು ಹೇಳೋದು, ನಿಜವಾಗಿ ತಾಯಿ ತಂದೆಗೆ ಯಾವುದೇ ಕಾರಣಕ್ಕೂ ಮೋಸವನ್ನು ಮಾಡೋಕ್ಕೆ ಹೋಗಬೇಡಿ. ಓದೋ ಕಡೆಗೆ ಗಮನ ಇರಲಿ. ನೀವು ಯಾರ ಜೊತೆಗಾದರೂ ತಿರುಗಾಡಿ, ಬಟ್ ಓದೋದಕ್ಕೆ ಮೋಸ ಮಾಡೋದಕ್ಕೆ ಹೋಗಬೇಡಿ. ನನ್ನ ಈಗ ನಿಮ್ಮ ತಾಯಿಯ ತಂದೆಯ ಮೇಲೆ ಒಂದು ಶಪಥ ಮಾಡಿ, ಏನಂತ, ಸರ್ಕಾರಕ್ಕೆ ಒಂದು ಸವಾಲನ್ನು ಹಾಕಿ. ಇಲ್ಲಿ ಯಾರ ಮಧ್ಯಸ್ಥಿಕೆನೂ ತರದೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಯಾರ ಮಧ್ಯಸ್ಥಿಕೆನೂ ತರದೆ ಒಂದು ಪೋಸ್ಟನ್ನು ಟ್ವಿಟ್ಟನ್ನು ಮಾಡಿ ಸರ್ಕಾರಕ್ಕೆ. ನಿಜವಾಗಲೂ ಇದೇ ವರ್ಷ ನೀವೇನಾದರೂ ನೋಟಿಫಿಕೇಷನನ್ನು ಹೊರಡಿಸದೇ ಇದ್ದರೆ ಮುಂದೆ ನೀವು ಬರ್ತಾ ಇರುವಂಥ ಚುನಾವಣೆಗಳಿಗೆ ನೀವು ಪಶ್ಚಾತ್ತಾಪ ಪಡ್ತೀರಿ. ನಾನು ಸರ್ಕಾರ ಯಾವುದೇ ಇರಲಿ, ಅವರು ಇವರು ಅಂತ ಹೇಳ್ತಾ ಇಲ್ಲ, ನಮಗೆ ಯಾರು ಒಳ್ಳೇದು ಮಾಡ್ತಾರೋ ನಾ ಆ ಸರ್ಕಾರಕ್ಕೆ ನಾವು ಸಪೋರ್ಟ್ ಮಾಡೋಣ. ಜನಗಳ ಪರವಾಗಿ ಇರುವಂಥ ಸರ್ಕಾರ. ನಾನು B J P, Congress, J D S, otherwise ನಾನು ಯಾವುದೂ ಪಕ್ಷನ ಮಾತಾಡ್ತಾ ಇಲ್ಲ. ಆಮೇಲೆ ಶಪಥ ಮಾಡಿ ಒಂದು ಟ್ವಿಟ್ ಅಭಿಯಾನವನ್ನು ಪ್ರಾರಂಭ ಮಾಡಿ ಲಕ್ಷಾಂತರ ಲಕ್ಷಾಂತರ ಜನಗಳನ್ನು ನಮ್ಮಲ್ಲಿ ಸರ್ಕಾರಿ ಹುದ್ದೆಗಂತ ಓದ್ತಾ ಇದ್ದೀವಿ. ಎಲ್ಲರ ಅಭಿಯಾನ ಒಬ್ಬರಿಗೊಬ್ರಿಗೆ ಒಬ್ಬರಿಗೊಬ್ಬರಿಗೊಬ್ಬರಿಗೆ ಹಂಚ್ಕೊತ ಹೋಗಿ ಅವತ್ತು ಯಾಕೆ ನೋಟಿಫಿಕೇಶನ್ ಆಗ್ತಾ ಇಲ್ಲ ಅಂತ ನಾವು ಮಾತಾಡಕ್ಕೆ ಬರತ್ತಾ? ಯಾಕೆ ಅಂತಂದರೆ ನನಗೇನಾಗೋದಿದೆ ಅಂತೇಳಿ ಸಾಯಂಕಾಲ ಐದು ಗಂಟೆ ಆದರೆ ಟೀ, ಮಧ್ಯ ಬೆಳಗ್ಗೆ ಆದರೆ ಊಟ ಚೆನ್ನಾಗಿ ತಿಂತಾ ಇದ್ದೀವಿ. ಅಪ್ಪ ಅಮ್ಮ ಐದು ವರ್ಷ ಐದು ಸಾವಿರ ಹತ್ತು ಸಾವಿರನೂ ಅಮೌಂಟ್ ಕಳಿಸ್ತಾ ಇದ್ದಾರೆ, ನಾವು ಚೆನ್ನಾಗಿದ್ದೀವಿ ಅಷ್ಟೇ. ಇವಾಗ ನೋಟಿಫಿಕೇಷನ್ ಆಗಿಲ್ಲ ಅಂತಂದರೆ ಕೊನೆಗೆ ಹೋರಾಟ ಮಾಡ್ತೀವಿ, ನಮ್ಮದು ಏಜ್ ಬರ್ತಾ ಇಲ್ಲ, ನಾನು ಓದಿರೋದು ಅಲ್ಲಿ ಬರ್ತಾ ಇಲ್ಲ, ನಾನು ಮತ್ತೆ ಫೇಲ್ಯೂರ್ ಆಗ್ತಾ ಇದ್ದೀನಿ ಅನ್ನೋದು, ಕೆಟ್ಟ ದಾರಿಯನ್ನು ಹಿಡಿಯೋದು, ಇದನ್ನೆಲ್ಲವನ್ನು ಬಿಡಿ.
ಓಕೆನಾ? ಇಷ್ಟು ಹೇಳಿ ಇದು ಆಡಿಯೋ ಒಂದು ಸ್ವಲ್ಪ ಲೆಂಗ್ತಿ ಆಯಿತು, ಬಟ್ ಆದರೆ ಒಂದು ಟೂ ಸ್ಪೀಡನ್ನು ಇಟ್ಕೊಂಡು ಕೇಳಿ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ, ಯಾಕಂದರೆ ನನ್ನ ಅನಿಸಿಕೆಗಳನ್ನು ನಾನು ಇಲ್ಲಿ ಹೇಳಿದ್ದೀನಿ. ನಿಮ್ಮ ಅಭಿಯಾನ ಆದಷ್ಟು ಬೇಗ ಪ್ರಾರಂಭ ಮಾಡಿ, ಇಲ್ಲಿ ಯಾರ ಮಧ್ಯಸ್ಥಿಕೆನೂ ವಹಿಸೋದು ಬೇಡ. ಧನ್ಯವಾದಗಳು.